ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ನಿಮಗೆ ಯಂತ್ರ, ವೀರಭದ್ರ ಯಂತ್ರ, ವೀರಭದ್ರ ಮಂತ್ರ ಇವೆನ್ ಎರಡು ಕೊಡ್ತಾ ಇದ್ದೀನಿ. ಇವೆಲ್ಲ ಭಾಳ ಪವರ್ಫುಲ್ ಆಗಿರೋಂಥ ಮಂತ್ರ ಯಂತ್ರ. ಇದನ್ನು ಬರಿಬೇಕಾಗಿರೋದು ಭಾನುವಾರ ಅಥವಾ ಗುರುವಾರ, ಇಲ್ಲ ಅಂದರೆ ಅಮಾವಾಸ್ಯೆ ದಿವಸ, ಅಮಾವಾಸ್ಯೆ ಕೂಡಿದ ದಿವಸದಲ್ಲಿ ಇದನ್ನು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡಿಕೊಂಡು ಈ ಯಂತ್ರನ ನೀವು ಒಂದು ಬೆಳ್ಳಿ ತಗಡಿನಲ್ಲಿ ಬರಿಬೇಕು. ಬೆಳ್ಳಿ ತಗಡಿನಲ್ಲಿ ಬರೆದು ಅಷ್ಟವಿದರ್ಚನೆ ಮಾಡಿ, ಇದನ್ನು ಅಷ್ಟವಿದರ್ಚನೆ ಮಾಡಿ ಪ್ರಾಣ ಪ್ರತಿಷ್ಠೆ ಮಾಡಿ ಧೂಪ ದೀಪಗಳಿಂದ ಪೂಜೆ ಮಾಡಿ ಯಂತ್ರನ ನೀವು ಬರೆದು, ಯಂತ್ರ ಬರೆದು ಇದಕ್ಕೆ ಮಂತ್ರ ಹೇಳ್ಬೇಕು. ಇಪ್ಪತ್ತೊಂದು ಸಾರಿ ಈ ಮಂತ್ರನ ನೀವು ಮಂತ್ರಿಸ್ಬೇಕು. ಮಂತ್ರಿಸ್ಬಿಟ್ಟು ನೀವು ಪ್ರಾಣ ಪ್ರತಿಷ್ಠೆ ಆದಮೇಲೆ ಈ ಮಂತ್ರನ ನೀವು ಇಪ್ಪತ್ತೊಂದು ಸತಿ ನೀವು ಮಂತ್ರಿಸ್ಬೇಕು. ಮಂತ್ರಿಸ್ಬಿಟ್ಟು ಇದನ್ನು ನೀವು ನಿಮ್ಮ ದೇಹಕ್ಕೆ ಧರಿಸ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂಥ ಸರ್ವಗ್ರಹಗಳು, ಭೂತ ಪ್ರೇತ ಉಚ್ಚಾಟನೆ ಆಗ್ತವೆ, ಸರ್ವ ಕಾರ್ಯಸಿದ್ಧಿ ಆಗುತ್ತೆ. ನಿಮ್ಮ ಕಾರ್ಯಗಳು, ಈ ಭೂತ ಪ್ರೇತಗಳು ಮೈನಲ್ಲಿದ್ದಾಗ ಯಾವ ಕಾರ್ಯಗಳೂ ಜರುಗೋದಿಲ್ಲ, ಯಾವ ಕೆಲಸನೂ ನಡೆಯೋದಿಲ್ಲ. ನಮ್ಮನ್ನು ಎಲ್ಲ ಹಿಂದೆ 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 ಮಾಡಿ ಮಾಡಿ ಹಿಂದೆ ತುಳಿದು ಬಿಡ್ತವೆ. ಯಾವೇ ಮನುಷ್ಯರಲ್ಲಿ ಭೂತ ಪ್ರೇತಗಳು ಸೇರಿಕೊಂಡ್ರು ಅಂದರೆ ಅವರು ಇಂಪ್ರೂವ್ಮೆಂಟ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ದಿನೇ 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 ಕ್ಷೀಣವಾಗಿ ಹೋಗ್ತಾ ಇರ್ತಾರೆ, ಅಭಿವೃದ್ಧಿ ಅನ್ನೋದಿಲ್ಲ. ದಿನೇ ದಿನೇ ಅವರು ಮಂಕಾಗ್ತಾ ಇರ್ತಾರೆ, ಅವರು ಬುದ್ಧಿ ಕ್ಷೀಣವಾಗ್ತಾ ಇರುತ್ತೆ. ಅದರಿಂದ ಇದನ್ನು ನೀವು ಸಿದ್ಧಿ ಮಾಡಿಕೊಂಡ್ರೆ, ಇದರಿಂದ ನಿಮ್ಮ ಮಂತ್ರನ ಸಿದ್ಧಿ ಮಾಡಿಕೊಂಡು ಯಂತ್ರನ ನೀವು ಕಟ್ಕೊಳ್ಳೋದ್ರಿಂದ ಪ್ರೇತಗಳು ಉಚ್ಚಾಟನೆ ಆಗ್ತವೆ, ಸರ್ವ ಗ್ರಹಗಳು ಸಿದ್ಧಿ ಉಚ್ಚಾಟನೆ ಆಗಿ ನಿಮ್ಮ ಸರ್ವ ಕಾರ್ಯ ಸಿದ್ಧಿ ಆಗುತ್ತೆ. ಮತ್ತು ಭೂತ ಪ್ರೇತಗಳು, ಮಾಟ ಮಂತ್ರಗಳು, ಆಮೇಲೆ ಶಾಕಿನಿ ಡಾಕಿನಿ ಬ್ರಹ್ಮ ರಾಕ್ಷಸಗಳು ಇವೆಲ್ಲ ದೂರವಾದಾಗ ನಿಮಗೆ ಸಕಲ ಕಾರ್ಯ ಸಿದ್ಧಿ ಆಗುತ್ತೆ. ಮತ್ತು ನೀವು ಈ ಯಂತ್ರನ ನೀವು ಸೂರ್ಯಗ್ರಹಣ ಚಂದ್ರಗ್ರಹಣ ಕಾಲದಲ್ಲಿ ನೂರೆಂಟು ಸತಿ ಬರೆದು ಇದನ್ನು ಇದನ್ನು ನೀವು ನೂರೆಂಟು ಸತಿ ಇದನ್ನು ಮಂತ್ರ ಹೇಳ್ಕೊಂಡು ಸಾಧನೆ ಮಾಡಿ ಇದನ್ನು ನೀವು ಒಂಬತ್ತು ಸಾರಿ ಜಲ ತರ್ಪಣ ಕೊಡಬೇಕು. ನೀವು ಒಂಬತ್ತು ಸಾರಿ ಮಂತ್ರ ಹೇಳ್ಕೊಂಡು ಜಲ ತರ್ಪಣ ಕೊಡಬೇಕು. ಜಲ ತರ್ಪಣ ಕೊಟ್ಟಾದ ನಂತರ ಒಂಬತ್ತು ಸಾರಿ ಹೋಮ ಮಾಡಿಬೇಕು. ಒಂಬತ್ತು ಸಾರಿ ಹೋಮ ಮಾಡಬೇಕು. ಇದೇ ಮಂತ್ರನ ನೂರೆಂಟು ಸತಿ ಹೇಳ್ಕೊಂಡು ನೀವು ಹನ್ನೊಂದು ಸಾರಿ ಈ ಹೋಮ ಮಾಡಬೇಕು. ಮಾಡಿದ್ರೆ ನಿಮಗೆ ಎಂತಹ ಕಠಿಣವಾದಂಥ ಗ್ರಹಗತಿಗಳಿದ್ರು, ಎಂಥ ಕಠಿಣವಾದ ಬ್ರಹ್ಮ ರಾಕ್ಷಸಿಗಳಿದ್ರು, ಮಾಟ ಮಂತ್ರಗಳಿದ್ರು, ಭೂತ ಪ್ರೇತಗಳಿದ್ರು, ಇವೆಲ್ಲ ತೊಲಗಿ ನಿಮ್ಮ ಸುಖ ಜೀವನವ ಸಾಗಿ ನಿಮ್ಮ ಸಕಲ ಕಾರ್ಯಗಳು ಸಿದ್ಧಿಯಾಗಿ, ನಿಮ್ಮ ಯಾವ ಕಾರ್ಯಗಳು ಆಗದೆ ಎಲ್ಲೆಲ್ಲಿ ಹಂಗೆ ನಿಂತಿತ್ತೋ ಆ ಕಾರ್ಯಗಳೆಲ್ಲ ಸಿದ್ಧಿಯಾಗಿ ನೀವು ಮುಂದೆ ಚೈತನ್ಯದಿಂದ ಮುಂದೆ ನೀವು ಜರುಗ್ತೀರಾ, ಮುಂದೆ ಕಾರ್ಯ ಸಾಧಿಸ್ತೀರಾ. ಒಳ್ಳೆ ಕೆಲಸದಲ್ಲಿದ್ವಿ, ಆ ಗೌರ್ಮೆಂಟ್ ಕೆಲಸದಲ್ಲಿ ಆ ಕೆಲಸ ನಾನು ಬಿಟ್ಬಿಟ್ಟೆ, ಮನೆ ಮಠ ಆಸ್ತಿ ಪಾಸ್ತಿ ಎಲ್ಲ ಹೊಂಟೋಯ್ತು ಅಂತ ಇವಾಗ ಎಷ್ಟೋ ಜನ ಹೇಳ್ತಿದ್ದೀರಾ. ಅಂಥವ್ರಿಗೆಲ್ಲ ಈ ಭೂತ ಪ್ರೇತಗಳು ಮನೆಯಲ್ಲಿ ಸೇರಿಕೊಂಡು ನಿಮ್ಮಲ್ಲಿ ಸೇರಿಕೊಂಡಾಗ ಈ ರೀತಿಯಾದಂಥ ಎಲ್ಲ ಕಳ್ಕೊಳ್ಳೋ ರೀತಿ ಬಂದ್ಬಿಡುತ್ತೆ. ಅನಾರೋಗ್ಯ ಬರುತ್ತೆ, ಆರೋಗ್ಯ ಕೆಟ್ಟೋಗುತ್ತೆ, ಮನೆಯಲ್ಲಿ ನೆಮ್ಮದಿ ಇರಲ್ಲ, ಸುಖ ಶಾಂತಿ ಇರಲ್ಲ, ಜಗಳಗಳು, ಗಂಡ ಹೆಂಡತಿ ಯಾವಾಗೂ ಕ ಕಚ್ಚಾಡೋದು, ಮಕ್ಕಳು ಮರಿ ಎಲ್ಲ ನಿಮ್ಮ ಮನೆಯಲ್ಲಿ ನಿಮ್ಮ ಮೇಲೆ ನಿಮ್ಮ ಮಾತನ್ನು ಕೇಳಲ್ಲ, ಅವ್ರಿಗೂ ಆರೋಗ್ಯ ಕೆಟ್ಟೋಗುತ್ತೆ, ಮತ್ತು ಓದೋವಂಥ ಮಕ್ಕಳು ಓದೋದಿಲ್ಲ, ಎಲ್ಲ ಈ ರೀತಿಯಾದಂಥ ಈ ಲಕ್ಷಣಗಳು ಕಾಣ್ತವೆ. ಈ ಭೂತ ಪ್ರೇತಗಳಿಂದ ಅನಾಹುತಗಳು ಇಂಥವೆಲ್ಲ ನಡೀತವೆ. ಅದರಿಂದ ಈ ಭೂತ ಪ್ರೇತಗಳನ್ನ ನೀವು ಈ ರೀತಿಯಾಗಿ ಹೋಮ ಮಾಡೋದ್ರಿಂದ ಹನ್ನೊಂದು ಸಾರಿ ಹೋಮ ಮಾಡಿದ್ರೆ, ನೀವು ಮಾಡ್ಕೊಳ್ಳೋಂಗಿದ್ರೆ ನೀವು ಮಾಡ್ಕೊಳ್ಳಿ, ಇಲ್ಲ ಅಂದರೆ ಯಾರಾದರೂ ಒಬ್ಬರು ಬ್ರಾಹ್ಮಣರನ್ನ ಕರೆಸಿ ಈ ಹೋಮ ಮಾಡಿಸಿದ್ರೆ ನಿಮಗೆ ಭಾಳ ವಿಶೇಷವಾದಂಥ ಫಲ ಪ್ರಾಪ್ತಿಯಾಗತ್ತೆ. ಇದನ್ನು ನೀವು ಬ್ರಾಹ್ಮಣರಿಗೆ ಅಥವಾ ಜಂಗಮರಿಗೆ ನೀವು ಭೋಜನ ಮಾಡಿಸಿ ನೀವು ಸಿದ್ಧಿ ಮಾಡಿಕೊಳ್ಳಬೇಕು. ಇದರಿಂದ ನಿಮಗೆ ಸಕಲ ಕಾರ್ಯ ಸಿದ್ಧಿಯಾಗಿ ನಿಮ್ಮ ಅಲ್ಲಿ ಬೆಳೆದಿದ್ದಂಥ ಭೂತ ಪ್ರೇತಗಳು, ಮನೇಲಿರುವಂಥ ಬ್ರಹ್ಮ ರಾಕ್ಷಸಗಳು ಎಲ್ಲ ತೊಲಗಿ ಹೋಗ್ತವೆ. ಇದನ್ನು ನೀವು ಹನ್ನೊಂದು ಸತಿ ಅಂದರೆ ಹನ್ನೊಂದು ಅಂದರೆ ನೀವು ಹನ್ನೊಂದು ಸತಿ ಹೋಮ ಮಾಡಿಸ್ಬೇಕು. ಒಂದೊಂದು ವಾರಕ್ಕೋ ತಿಂಗಳಿಗೊಂದು ಸತಿನೋ ಹಿಂಗೆ ಮಾಡ್ತಾಯಿದ್ರೆ ಅವು ನಿಮ್ಮ ಮನೆ ಬಿಟ್ಟು ಅವು ದೂರ ಆಗ್ತವೆ. ಒಳ್ಳೆ ಸಮಯದಲ್ಲಿ ಅಷ್ಟಮಿನಲ್ಲಿ ಮಂಗಳವಾರ ಶನಿವಾರ ಇಂಥ ದಿವಸ ನೋಡಿ ಹೋಮಗಳು ಮಾಡ್ತಾಯಿದ್ರೆ ಅವು ನಿಮ್ಮ ಮನೆ ಬಿಟ್ಟು ಹೋಗ್ತವೆ. ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಒಬ್ಬ ಬ್ರಾಹ್ಮಣರನ್ನ ಕರೆಸಿ ಈ ಹೋಮ ಮಾಡಿಸಿ, ಇದರಿಂದ ನಿಮಗೆ ಸುರಕ್ಷತೆ ನಿಮಗೆ ಸಿಗುತ್ತೆ. ಪ್ರಿಯ ವೀಕ್ಷಕರೇ, ಎಂತೆಂಥ ಬ್ರಹ್ಮರಾಕ್ಷಸಗಳಿದ್ರೂ ಇದನ್ನು ತಡೆಗಟ್ಟಬೋದು. ಯಾಕೆ ಅಂದರೆ ಮೈನಲ್ಲಿ ಈ ಎಷ್ಟೋ ಜನ ಕೇಳಿದರೆ ಮೈನಲ್ಲಿ ಹಿಂಗೆ ಗ್ರಹ ಶ್ರೇಷ್ಠಗಳು ನಮ್ಮಲ್ಲಿ ಭೂತ ಪ್ರೇತಗಳು ಸೇರಿಕೊಂಡಿದ್ದಾವೆ, ಏನು ಮಾಡೋದು? ಒಂದು ಹೆಣ್ಣು ಹುಡುಗಿ ಇವಾಗ ಓದ್ತಿದ್ದಾಳೆ, ಆ ಹುಡುಗಿಗೆ ಹಿಂಗೆ ಮೈನಲ್ಲಿ ಸೇರಿಕೊಂಡಿದೆ, ಈಗ second year P U C ಓದ್ತಿದ್ದಾಳೆ, ಆ ಹುಡುಗಿಗೆ ಹಿಂಗೆ ಆಗೋಗಿದೆ ಅಂತ ಕೇಳ್ತಿದ್ದೀರಲ್ಲ, ಅಂಥವರೆಲ್ಲ ಈ ರೀತಿ ಮಾಡಿಕೊಂಡು ನೀವು ಧರಿಸ್ಕೊಳ್ಳೋದ್ರಿಂದ ಏನು ಮ ಯಂತ್ರನ ಮತ್ತು ಮಂತ್ರನ ಹೇಳೋದ್ರಿಂದ ನಿಮಗೆ ಸಕಲ ಸಿದ್ಧಿ ಆಗುತ್ತೆ, ನಿಮಗೆ ಎಲ್ಲ ಕಾರ್ಯಗಳು ಜಯವಾಗುತ್ತೆ. ಪ್ರಿಯ ವೀಕ್ಷಕರೇ, ನೀವು ಈ ರೀತಿಯಾಗಿ ಮಾಡಿಕೊಂಡು ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ತಿಳಿಸ್ತಿದ್ದೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.